ಹಲೋ ಎವ್ರಿವನ್, ನಾನು ನಿಮ್ಮ ಪ್ರೀತಿಯ ಕೋಟೆ ನಾಡಿನ ಬಾಗಲಕೋಟೆ ಸೌಜನ್ಯ. ಸೊ ಇವತ್ತಿನ ದಿನದ ವಿಶೇಷತೆ ಏನಂದರೆ, ಫೆಬ್ರವರಿ 4 ಮಂಗಳವಾರ ರಥಸಪ್ತಮಿ ಇದ್ದ ಕಾರಣ ನಾವು ನಮ್ಮ ಫ್ಯಾಮಿಲಿ ಸಮೇತ ಊಟ ಮುಗಿಸ್ಕೊಂಡು ನೈಟ್ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಅದು ಎಲ್ಲೆಂದರೆ ಮುರುಡೇಶ್ವರ ಟೆಂಪಲ್ಗೆ. ಸೊ ನೈಟ್ 12:30 ಆಗಿತ್ತು, ನಾವು ಧಾರವಾಡ ರೀಚ್ ಆದ್ವಿ. ಇಲ್ಲಿಂದ ನನ್ನ ಪೇರೆಂಟ್ಸ್ ಕರ್ಕೊಂಡು ನಮ್ಮ ಜರ್ನಿ ಕೂಡ ಸ್ಟಾರ್ಟ್ ಮಾಡಿದ್ವಿ. ನಾವು ಮುರುಡೇಶ್ವರಕ್ಕೆ ರೀಚ್ ಆಗಿದ್ದು 4:45 ಗಂಟೆಗೆ. ಸೊ ಇಲ್ಲಿಂದ ನಮ್ಮದು ಸೂರ್ಯ ನಮಸ್ಕಾರ ಅಂದರೆ ರಥಸಪ್ತಮಿ ಎಂದರೇನು, ರಥಸಪ್ತಮಿಯ ಪೂಜೆ ಯಾವ ಥರ ಮಾಡಬೇಕಂತ ತಿಳಿಸ್ಕೊಡ್ತೀನಿ ಬನ್ನಿ. ದಂಪತಿಗಳ ಸಮೇತ ಇದು ವಿಶೇಷವಾಗಿ ಸೂರ್ಯನಿಗೆ ಸಂಬಂಧಪಟ್ಟ ಪೂಜೆಯಾಗಿದ್ದು, ನಿಮ್ಮ ಯಾವುದೇ ಕೆಲಸ ಆಗಬೇಕಂದ್ರೂ ಅಥವಾ ಆರೋಗ್ಯ ಸಮಸ್ಯೆಯಿಂದ ನೀವು ಬಳಲುತ್ತಿದ್ದರೆ ಈ ಪೂಜೆ ಮಾಡೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಸೊ ಸೂರ್ಯನಿಗೆ ಎಕ್ಕದ ಎಲೆ ಅಂದರೆ ತುಂಬ ಇಷ್ಟ. ಹಾಗೆ ಎಕ್ಕದ ಎಲೆಯಿಂದ ಸ್ನಾನ ಅಥವಾ ದಾನ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಈ ಪೂಜೆ ಯಾವ ಥರ ಮಾಡಬೇಕಂದ್ರೆ, ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸಾಗರ ಹಾಗೂ ಸರೋವರದಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ನೀಡಿದರೆ ನಮ್ಮ 7 ಜನ್ಮದ ಪಾಪಗಳು ಹಾಗೂ ಈ ಜನ್ಮದ ಸಕಲ ದುಃಖಗಳು ಪರಿಹಾರವಾಗುತ್ತದೆ. ಸೊ ಈ ಪೂಜೆ ಮಾಡೋದ್ರಿಂದ ನಮ್ಮ ಆರೋಗ್ಯ, ಐಶ್ವರ್ಯ, ಸಂಪತ್ತು, ನೆಮ್ಮದಿ ದೊರಕುತ್ತದೆ ಹಾಗೂ ಸೂರ್ಯನ ಅನುಗ್ರಹ ಕೂಡ ನಮಗೆ ದೊರಕುತ್ತದೆ ಎಂದು ಪುರಾಣದಲ್ಲಿ ಹೇಳುತ್ತಾರೆ. ಸೊ ನಾವು ಇದನ್ನೆಲ್ಲ ಪೂಜೆ ಮುಗಿಸ್ಕೊಂಡು ನಮ್ಮ ಫ್ಯಾಮಿಲಿ ಸಮೇತ ಗುಹೆಯಲ್ಲಿ, ಇದೊಂದು ಮುರುಡೇಶ್ವರದಲ್ಲಿರೋ ಒಂದು ಗುಹೆ, ಇದರದ್ದು ಚಾರ್ಜ್ ಬಂದುಬಿಟ್ಟು ಒನ್ ಪರ್ಸನ್ಗೆ 20 ರೂಪಾಯಿ. ಸೊ ಈ ಗುಹೆನ ನೋಡಲೇಬೇಕಾಗಿದ್ದು, ಇದರ ಕಥೆ ಅಂತೂ ತುಂಬಾ ಚೆನ್ನಾಗಿದೆ. ಇದನ್ನು ಕತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದು ವಿಷ್ಣು ಮತ್ತು ರಾವಣನಿಗೆ ಸಂಬಂಧಪಟ್ಟ ಕಥೆಯಾಗಿರುತ್ತದೆ. ಸೊ ಇದನ್ನು ಮುಗಿಸ್ಕೊಂಡು ನಾವು ಟೆಂಪಲ್ನೆಲ್ಲ ಪೂಜೆ ಮುಗಿಸ್ಕೊಂಡು ಈ ಮುರುಡೇಶ್ವರದಲ್ಲಿ 18 ಮಹಡಿ ಉಳ್ಳ ಒಂದು ದೇವಸ್ಥಾನ. ಸೊ ಇದನ್ನ ಮೇಲೆ ತುತ್ತ ತುದಿಯಲ್ಲಿ ಹತ್ತಿದರೆ ಈ ವಿಗ್ರಹ ಕಾಣುತ್ತದೆ. ಎಷ್ಟು ಚೆನ್ನಾಗಿರುತ್ತೆ. ಸಮುದ್ರದ ಅಲೆಗಳು ಬಂದು ಅದರ ಅಲೆಗಳ ಕೇಳೋಕ್ಕೆ ಅಂದ್ರೆ ನಮ್ಗೆ ಖುಷಿಯಾಗುತ್ತೆ. ಸೊ ಇದನ್ನು ಮುಗಿಸ್ಕೊಂಡು ನಮ್ಮ ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಆಗಿದ್ದು ಇಡಗುಂಜಿ ಗಣಪತಿ. ಸೊ ನಾವು ಹೋಗಿದ್ದ ದಿನಾನೇ ರಥೋತ್ಸವ ಇದ್ದ ಕಾರಣ ನಮಗಲ್ಲಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಳಕ್ಕಾಗಲಿಲ್ಲ. ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ನೀವು ನೋಡಲೇಬೇಕಾಗಿದ್ದು ಹೊನ್ನಾವರ ಬೋಟಿಂಗ್ ಟ್ರಿಪ್. ಸೊ ನಿಮಗೇನಾದರೂ ಫ್ಯಾಮಿಲಿ ಟೈಮ್ ಕೊಡಬೇಕು ಅಥವಾ ಎಂಜಾಯ್ ಮಾಡಬೇಕಂದ್ರೆ ಮಿಸ್ ಮಾಡದೆ ಹೊನ್ನಾವರಕ್ಕೆ ಹೋಗಿ ಬನ್ನಿ. 1 ಅವರ್ ಬೋಟಿಂಗ್ ಇರುತ್ತೆ. ಸೊ ಇದರ ಚಾರ್ಜಸ್ ಬಂದುಬಿಟ್ಟು 2000 ರುಪೀಸ್ ಆಗಿರುತ್ತೆ. ನಿಮ್ಮ ಫ್ಯಾಮಿಲಿ ಎಲ್ಲ ತುಂಬಾ ಎಂಜಾಯ್ ಮಾಡ್ಬೋದು. Don't miss that. Thank you.